ಫ್ರೆಂಡ್ಸ್, ಇವತ್ತಿನ ಪ್ರಚಲಿತ ಘಟನೆಗಳು ಪ್ರಜಾವಾಣಿ, ವಿಜಯವಾಣಿ ಮತ್ತೆ ವಿದ್ಯಾರ್ಥಿ ಮಿತ್ರ ಪೇಪರಲ್ಲಿ ಏನೇನು ಬಂದಿದೆ ಅಂತ ನಾವು ಡಿಸ್ಕಸ್ ಮಾಡೋಣ. Let start. Goa ವಿಧಾನಸಭೆಯಲ್ಲಿ ಬಿಜೆಪಿಗೆ ಬಹುಮತ. ಗೋವಾದಲ್ಲಿ ವಿಧಾನಸಭೆ ಚುನಾವಣೆ ನಡೆದಿತ್ತು ಮತ್ತೆ ಫಲಿತಾಂಶ ಕೂಡ ಪ್ರಕಟವಾಗಿತ್ತು. ಅಲ್ಲಿ ಒಟ್ಟು ವಿಧಾನಸಭಾ ಕ್ಷೇತ್ರಗಳು ನಲವತ್ತು ಮತ್ತೆ ಸರ್ಕಾರ ರಚನೆ ಮಾಡೋಕ್ಕೋಸ್ಕರ ಇಪ್ಪತ್ತೊಂದು ಶಾಸಕರ ಒಂದು ಬೆಂಬಲನ ಬೇಕಾಗಿತ್ತು. ಆದರೆ ಈ ಚುನಾವಣಾ ಫಲಿತಾಂಶದಲ್ಲಿ ಕಾಂಗ್ರೆಸ್ ಹದಿನೇಳು ಕ್ಷೇತ್ರಗಳನ್ನ ಪಡೆದುಕೊಂಡಿತ್ತು ಮತ್ತೆ ಬಿಜೆಪಿ ಹದಿಮೂರು ಕ್ಷೇತ್ರಗಳಲ್ಲಿ ಗೆದ್ದಿತ್ತು. ಸೊ ಇಲ್ಲಿ ಬಿಜೆಪಿದವರು ಈ ಹದಿಮೂರು ಶಾಸಕರು ಮತ್ತು ಬೇರೆ ಅಂಗಪಕ್ಷಗಳ ಒಂದು ಬೆಂಬಲದೊಂದಿಗೆ ಈ ಗೋವಾದಲ್ಲಿ ಸರ್ಕಾರವನ್ನ ರಚನೆ ಮಾಡಿದರು ಮತ್ತೆ ಅದರ ಮುಖ್ಯಮಂತ್ರಿಯಾಗಿ ಮನೋಹರ್ ಪಾರಿಕರ್ ಅವರನ್ನು ಪ್ರಮಾಣ ವಚನನ ಸ್ವೀಕರಣೆ ಮಾಡಿದರು. ಈಗ ಅವರಿಗೆ ರಾಜ್ಯಪಾಲರು ವಿಧಾನಸಭೆಯಲ್ಲಿ ಈ ಬಹುಮತವನ್ನ ಸಾಬೀತುಪಡಿಸಬೇಕಂತ ಅವರಿಗೆ ಒಂದು ಕರೆಯನ್ನ ಕೊಡಲಾಗಿತ್ತು. ಹಾಗಾಗಿ ನಿನ್ನೆ ಫೆಬ್ರವರಿ ಹದಿನಾರರಂದು ಬಿಜೆಪಿದವರು ಈ ಪರಿಕರ್ ಅವರು ಸರ್ಕಾರಕ್ಕೆ ಒಟ್ಟು ಇಪ್ಪತ್ತೆರಡು ಮಂದಿ ಶಾಸಕರ ಬೆಂಬಲವನ್ನ ಸೂಚಿಸಿದರಂತೆ. ಹಾಗಾಗಿ ಇಲ್ಲಿ ಗೋವಾದಲ್ಲಿ ಬಿಜೆಪಿ ಸರ್ಕಾರ ಈ ಅಂಗ ಪಕ್ಷಗಳ ಒಂದು ಸಹಾಯದೊಂದಿಗೆ ಬೆಂಬಲದೊಂದಿಗೆ ಸರ್ಕಾರವನ್ನು ರಚನೆ ಮಾಡಿದೆ ಮತ್ತೆ ಅದರ ಮುಖ್ಯಮಂತ್ರಿಯಾಗಿ ಮನೋಹರ್ ಪಾರಿಕರ್ ಅವರು ನೇಮಕವನ್ನ ಆಗಿದ್ದಾರೆ. ಓಕೆ, ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಮತ್ತೊಂದು ಗರಿ. ಈ ಬೆಂಗಳೂರಿನಲ್ಲಿರುವ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಅದಕ್ಕೆ ಈ ನಮ್ಮ ಭಾರತ ಹಾಗೂ ಮಧ್ಯ ಏಷ್ಯಾದ ಅತ್ಯುತ್ತಮ ಪ್ರಾದೇಶಿಕ ವಿಮಾನ ನಿಲ್ದಾಣ ಅಂತ ಒಂದು ಹೆಗ್ಗಳಿಕೆ ಪಾತ್ರವಾಗಿದೆ ಅಂತೆ. ಈ ಪ್ರಶಸ್ತಿಯನ್ನ ವಿಶ್ವದ ಏರ್ಪೋರ್ಟ್ಸ್ ಅವಾರ್ಡ್ ಕಾರ್ಯಕ್ರಮದಲ್ಲಿ, ಅದು ಈ ವಿಶ್ವದ ಏರ್ಪೋರ್ಟ್ಸ್ ಅವಾರ್ಡ್ ಕಾರ್ಯಕ್ರಮ ನೆದರ್ಲೆಂಡ್ನ ಆಮ್ಸ್ಟರ್ಡ್ಯಾಮ್ನಲ್ಲಿ ನಡೆದಿದಂತೆ. ಇದನ್ನ ಸ್ಕೈಟ್ರಾಕ್ಸ್ ಈ ಕಾರ್ಯಕ್ರಮನ ಆಯೋಜನೆ ಮಾಡಿದ್ರು. ಈ ಕಾರ್ಯಕ್ರಮದಲ್ಲಿ ಈ ಪ್ರಶಸ್ತಿಯನ್ನ ಅವರಿಗೆ ಘೋಷಣೆ ಮಾಡಿದರಂತೆ. ಈ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಈ ಪ್ರಶಸ್ತಿಯನ್ನ ಘೋಷಣೆ ಮಾಡಲಾಗಿದೆ. ಈ ಪ್ರಶಸ್ತಿಯನ್ನ ಹೇಗೆ ನಿಗದಿಪಡಿಸಲಾಗಿದೆ ಅಂದ್ರೆ, ಈ ಪ್ರಯಾಣಿಕರ ಅಭಿಪ್ರಾ ಅಭಿಪ್ರಾ ಅಭಿಪ್ರಾಯವನ್ನ ಪಡೆದು ಸಮೀಕ್ಷೆಯನ್ನ ನಡೆಸಿದರೆ, ಸಮೀಕ್ಷೆಯನ್ನ ನಡೆಸಿ ಈ ಎರಡ್ ಸಾವಿರದ ಹದಿನೇಳರ ಏರ್ಪೋರ್ಟ್ಸ್ ಪ್ರಶಸ್ತಿಯನ್ನ ಪ್ರಕಟಿಸಲಾಗಿದಂತೆ. ಅದೇ ರೀತಿ ಇವರು ಇದರಲ್ಲಿ ಈ ಒಂದು ಸಮೀಕ್ಷೆಯಲ್ಲಿ check in, arrival, transfer, shopping, security, immigration ಈ ಎಲ್ಲ ಅಂಶಗಳನ್ನ ಪರಿಗಣಿಸಿ, ಅದೇ ರೀತಿ ಐದುನೂರ ಐವತ್ತು ವಿಮಾನ ನಿಲ್ದಾಣಗಳಲ್ಲಿ ಪ್ರಯಾಣಿಕರ ಅನುಭವವನ್ನು ಸಂಗ್ರಹಿಸಿ ಈ ಒಂದು ಸಮೀಕ್ಷೆಯನ್ನ ಮಾಡಿ ಈ ಎರಡ್ ಸಾವಿರದ ಹದಿನೇಳು ಏರ್ಪೋರ್ಟ್ಸ್ ಪ್ರಶಸ್ತಿಯನ್ನ ಪ್ರಕಟಿಸಲಾಗಿದಂತೆ. ಮತ್ತೆ ಈ ಪ್ರಶಸ್ತಿ ನಮ್ಮ ಬೆಂಗಳೂರಿನ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಸಂದಿದೆ. ಓಕೆ, ಪಂಜಾಬ್ನ ಮುಖ್ಯಮಂತ್ರಿಯಾಗಿ ಅಮರಿಂದರ್ ಸಿಂಗ್ ಪ್ರಮಾಣವಚನ. ಪಂಜಾಬ್ನಲ್ಲೂ ಕೂಡ ವಿಧಾನಸಭಾ ಚುನಾವಣೆ ಆಗಿತ್ತು. ಅಲ್ಲಿ ಕಾಂಗ್ರೆಸ್ ಬಹುಮತವನ್ನ ಪಡೆದುಕೊಂಡಿತ್ತು. ಹಾಗಾಗಿ ಈಗ ಪಂಜಾಬ್ನ ಮುಖ್ಯಮಂತ್ರಿಯಾಗಿ ಕಾಂಗ್ರೆಸ್ನ ಕ್ಯಾಪ್ಟನ್ ಅಂತ ಹೆಸರುವಾಸಿಯಾಗಿರುವ ಅಮರಿಂದರ್ ಸಿಂಗ್ ಅವರು ಪ್ರಮಾಣ ವಚನವನ್ನ ಸ್ವೀಕರಣೆ ಮಾಡಿದ್ದಾರೆ. ಅವರ ಜೊತೆಗೆ ಸಂಪುಟ ಸಚಿವರಾಗಿ ನವಜೋತ್ ಸಿಂಗ್ ಸಿಧು ಮತ್ತೆ ಮನ್ಪ್ರೀತ್ ಸಿಂಗ್ ಬಾದಲ್ ಇವರು ಪ್ರಮಾಣ ವಚನವನ್ನ ಸ್ವೀಕರಣೆ ಮಾಡಿದರಂತೆ.
ವೈಜ್ಞಾನಿಕ ಸಂಶೋಧನೆ ಭಾರತ ಸಂಜಾತ ಬಾಲಕಿಗೆ ಪ್ರತಿಷ್ಠಿತ ವಿಜ್ಞಾನ ಪ್ರಶಸ್ತಿ. ಅಮೆರಿಕದ ಅತ್ಯಂತ ಪ್ರತಿಷ್ಠಿತ ವಿಜ್ಞಾನ ಮತ್ತು ಗಣಿತ ಪ್ರಶಸ್ತಿಯನ್ನ ಭಾರತ ಸಂಜಾತ ಅಂದ್ರೆ ಭಾರತ ಮೂಲದವರು, ಭಾರತದಲ್ಲಿ ಹುಟ್ಟಿದವರು, ಅವರ ಹೆಸರು ಇಂದ್ರಾಣಿ ದಾಸ್. ಅವರೀಗ ಅಮೆರಿಕದಲ್ಲಿ ಇರ್ತಾರೆ. ಅವರಿಗೆ ಈ ಅಮೆರಿಕದ ಅತ್ಯಂತ ಪ್ರತಿಷ್ಠಿತ ವಿಜ್ಞಾನ ಮತ್ತು ಗಣಿತ ಪ್ರಶಸ್ತಿಯನ್ನು ಅವರಿಗೆ ನೀಡಲಾಗಿದೆ. ಆ ಪ್ರಶಸ್ತಿಯ ಮೊತ್ತ ಒಂದು ಪಾಯಿಂಟ್ ಆರು ಏಳು ಕೋಟಿ ರೂಪಾಯಿ ಅಂತೆ. ಇವರು ಮಿದುಳಿನ ಗಾಯದಿಂದ ನರಕೋಶಗಳಿಗೆ ಹಾನಿಯಾಗುವುದನ್ನ ತಡೆಗಟ್ಟುವ ಬಗ್ಗೆ ಇವರು ಒಂದು ಸಂಶೋಧನೆಯನ್ನ ನಡೆಸಿದ್ರು. ಆ ಸಂಶೋಧನೆಗೆ ಈ ಪ್ರಶಸ್ತಿಯನ್ನ ನೀಡಲಾಗಿದೆ ಅಂತೆ. ಅದೇ ರೀತಿ ಈ ಅಮೆರಿಕದ ಅತ್ಯಂತ ಪ್ರತಿಷ್ಠಿತ ವಿಜ್ಞಾನ ಮತ್ತು ಗಣಿತ ಗಣಿತ ಪ್ರಶಸ್ತಿಯಲ್ಲಿ ತೃತೀಯ ಸ್ಥಾನವನ್ನ ಈ ಭಾರತ ಮೂಲದವರಾದ ಅರ್ಜುನ್ ರಮಣಿ ಅವರು ಪಡೆದುಕೊಂಡಿದ್ದಾರಂತೆ. ಅವರಿಗೆ ಒಂದು ಕೋಟಿ ರೂಪಾಯಿ ಮೊತ್ತದ ಬಹುಮಾನನ ಕೊಡಲಾಗಿದಂತೆ. ಈ ಪ್ರಶಸ್ತಿಯಲ್ಲಿ ಮೊದಲ ಹತ್ತು ಸ್ಥಾನಗಳಲ್ಲಿ ಭಾರತ ಮೂಲದವರು ನಾಲ್ವರು ಇದ್ದಾರಂತೆ. ಓಕೆ, ಸೊ ಇಲ್ಲಿ ನೆನ್ಪಿಟ್ಕೊಳ್ಳೋದು, ಅಮೆರಿಕದ ಅತ್ಯಂತ ಪ್ರತಿಷ್ಠಿತ ವಿಜ್ಞಾನ ಮತ್ತು ಗಣಿತ ಗಣಿತ ಪ್ರಶಸ್ತಿಯನ್ನ ಪಡೆದುಕೊಂಡವರು ನಮ್ಮ ಭಾರತ ಮೂಲದವರ ಮೂಲದವರಾದ ಇಂದ್ರಾಣಿ ದಾಸ್ ಅವರು ಪಡೆದುಕೊಂಡಿದ್ದಾರೆ. ಓಕೆ, ಸಾರ್ವಜನಿಕ ಲೆಕ್ಕಪತ್ರ ಸಮಿತಿ ಇದರ ಅಧ್ಯಕ್ಷರಾಗಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ. ಈ ಸಾರ್ವಜನಿಕ ಲೆಕ್ಕಪತ್ರ ಸಮಿತಿ ಅಂದ್ರೆ ಪಬ್ಲಿಕ್ ಅಕೌಂಟ್ಸ್ ಕಮಿಟಿ ಅಂತ, ಇದು ಒಂದು ಕಮಿಟಿ. ಈ ಕಮಿಟಿಯ ಅಧ್ಯಕ್ಷ ಪ್ರಸ್ತುತವಾಗಿ ಕೆ ವಿ ಥಾಮಸ್ ಅವರಿದ್ದಾರೆ. ಅವರ ಒಂದು ಅಧಿಕಾರ ಅವಧಿ ಈ ಏಪ್ರಿಲ್ ಮೂವತ್ತಕ್ಕೆ ಪೂರ್ಣಗೊಳ್ಳಿದೆ. ಹಾಗಾಗಿ ಈಗ ಈ ಸಾರ್ವಜನಿಕ ಲೆಕ್ಕಪತ್ರ ಸಮಿತಿಯ ಅಧ್ಯಕ್ಷರನ್ನಾಗಿ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಆಯ್ಕೆಯನ್ನು ಮಾಡಲಾಗಿದೆ. ಈ ಪಬ್ಲಿಕ್ ಅಕೌಂಟ್ಸ್ ಕಮಿಟಿ, ಈ ಸಾರ್ವಜನಿಕ ಲೆಕ್ಕಪತ್ರ ಸಮಿತಿ ಅಂದ್ರೆ ಏನು? ಇದು ಒಂದು ಸಮಿತಿ, ಇದೊಂದು ಕಮಿಟಿ. ಇದರಲ್ಲಿ ಸೆಲೆಕ್ಟೆಡ್ ಮೆಂಬರ್ಸ್, ಪಾರ್ಲಿಮೆಂಟ್ ಮೆಂಬರ್ಸ್ ಇದರಲ್ಲಿ ಇರ್ತಾರೆ ಸೆಲೆಕ್ಟೆಡ್. ಇವರು ಈ ನಮ್ಮ ಭಾರತ ಸರ್ಕಾರದ ಕಂದಾಯ ಮತ್ತು ಎಕ್ಸ್ಪೆಂಡಿಚರ್ ಅದರ ಬಗ್ಗೆ ಆಡಿಟ್ ಮಾಡೋಕ್ಕೋಸ್ಕರ ಈ ಒಂದು ಕಮಿಟಿಯನ್ನ ಸ್ಥಾಪನೆ ಮಾಡಲಾಗಿದೆ. ಈ ಕಮಿಟಿಯಲ್ಲಿ ಇಪ್ಪತ್ತೆರಡು ಮೆಂಬರ್ಸ್ ಇರ್ತಾರೆ. ಅದರಲ್ಲಿ ಹದಿನೈದು ಜನ ಲೋಕಸಭೆಯಿಂದ ಮತ್ತೆ ಏಳು ಜನ ರಾಜ್ಯಸಭೆಯಿಂದ ಇರ್ತಾರೆ. ಇವರ ಅಧಿಕಾರಾವಧಿ ಒಂದು ವರ್ಷ ಇರುತ್ತೆ. ಮತ್ತೆ ಇದರ ಚೇರ್ಮನ್ ಅನ್ನ, ಈ ಸಮಿತಿಯ ಅಧ್ಯಕ್ಷರನ್ನ ಲೋಕಸಭೆಯ ಸ್ಪೀಕರ್ ಅವರು ಅಪಾಯಿಂಟ್ ಮಾಡ್ತಾರೆ. ಈ ಸಮಿತಿಯ ಅಧ್ಯಕ್ಷರನ್ನ ಅಪೋಸಿಷನ್ ಪಾರ್ಟಿಯಿಂದ ಮಾಡ್ತಾರೆ. ಹಾಗಾಗಿ ಮಲ್ಲಿಕಾರ್ಜುನ್ ಖರ್ಗೆ ಅವರೊಬ್ರು ಲೋಕಸಭೆಯಲ್ಲಿ ಕಾಂಗ್ರೆಸ್ ಪಕ್ಷದ ನಾಯಕರು, ಅಂದ್ರೆ ಅಪೋಸಿಷನ್ ಪಾರ್ಟಿಯ ಒಬ್ಬರು ನಾಯಕರು. ಹಾಗಾಗಿ ಅವರನ್ನ ಈ ಸಾರ್ವಜನಿಕ ಲೆಕ್ಕಪತ್ರ ಸಮಿತಿಯ ಅಧ್ಯಕ್ಷರನ್ನಾಗಿ ಆಯ್ಕೆಯನ್ನ ಮಾಡಲಾಗಿದೆ. ಮೇ ತಿಂಗಳಲ್ಲಿ ನಾಲ್ಕು ರಾಜ್ಯಗಳಲ್ಲಿ ಆನೆ ಗಣತಿ. ನಮ್ಮ ಭಾರತದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಒಂದೇ ಬಾರಿಗೆ ನಾಲ್ಕು ರಾಜ್ಯಗಳಲ್ಲಿ ಆನೆ ಗಣತಿ ನಡೆಸಲು ಪ್ರಾರಂಭವನ್ನ ಮಾಡಲಿಕ್ಕೆ ನಿರ್ಧರಿಸಿರಂತೆ. ಅದು ಒಡಿಶಾ, ಪಶ್ಚಿಮ ಬಂಗಾಳ, ಛತ್ತೀಸ್ಗಢ, ಜಾರ್ಖಂಡ್ ಈ ರಾಜ್ಯಗಳಲ್ಲಿ ಒಂದೇ ಬಾರಿಗೆ ಆನೆಗಳ ಗಣತಿಯನ್ನ ಪ್ರಾರಂಭ ಮಾಡ್ತಾರಂತೆ. ಈ ಆನೆಗಳ ಗಣತಿ ಇದು ಎರಡು ವಿಧಾನದಲ್ಲಿ ಮಾಡ್ತಾರೆ. ಒಂದು ಪ್ರತ್ಯಕ್ಷ ವಿಧಾನ, ಇನ್ನೊಂದು ಪರೋಕ್ಷ ವಿಧಾನ. ಪ್ರತ್ಯಕ್ಷ ವಿಧಾನ ಅಂದ್ರೆ ಆನೆಗಳನ್ನು ನೇರವಾಗಿ ನೋಡಿ ಲೆಕ್ಕ ಹಾಕ್ತಾರೆ. ಮತ್ತೆ ಪರೋಕ್ಷ ವಿಧಾನದಲ್ಲಿ ಆನೆಯ ಲದ್ದಿಯನ್ನ ಪರೀಕ್ಷಣೆ ಪರಿ ಪರಿಗಣಿಸಿ ಅವುಗಳ ಸಂಖ್ಯೆಯನ್ನ ನಿರ್ಧರಿಸಲಾಗುತ್ತದಂತೆ. ಅದೇ ರೀತಿ ನಮ್ಮ ಕರ್ನಾಟಕ ಮತ್ತು ತಮಿಳುನಾಡಿನಲ್ಲಿ ಆಲ್ರೆಡಿ ಈಗ ಪರೋಕ್ಷ ವಿಧಾನದ ಮೂಲಕ ಆನೆಗಣತಿಯನ್ನ ನಡೆಸಲಾಗಿದೆಯಂತೆ. ಹಾಗಾಗಿ ಈಗ ಒಡಿಶಾದಲ್ಲಿ ಒಡಿಶಾದಲ್ಲಿ ಜಾರ್ಖಂಡ್ನಲ್ಲಿ, ಛತ್ತೀಸ್ಗಢನಲ್ಲಿ, ಪಶ್ಚಿಮ ಬಂಗಾಳದಲ್ಲಿ ಎಟ್ ಎ ಟೈಮ್ ಅಂದ್ರೆ ಒಂದೇ ಬಾರಿಗೆ ಆನೆಗಣತಿಯನ್ನ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಈ ಒಡಿಶಾದಲ್ಲಿ ಸಾವಿರದ ಒಂಬೈನೂರ ಐವತ್ನಾಲ್ಕು, ಜಾರ್ಖಂಡ್ನಲ್ಲಿ ಏಳ್ನೂರು, ಛತ್ತೀಸ್ಗಢನಲ್ಲಿ ಏಳ್ನೂರ ಇಪ್ಪತ್ತೈದು, ಪಶ್ಚಿಮ ಬಂಗಾಳದಲ್ಲಿ ಒಂದೂರ ಮೂವತ್ತು ಆನೆಗಳು ಅಂತ ಅಂದಾಜಿಸಲಾಗಿದಂತೆ. ಈಗ ಮತ್ತೆ ಜನಗಣತಿಯನ್ನ ಪ್ರಾರಂಭ ಮಾಡ್ತಾ ಇದ್ದಾರೆ. ಈ ಆನೆಗಳ ಗಣತಿಯನ್ನ ಪ್ರಾರಂಭ ಪ್ರಾರಂಭ ಮಾಡ್ತಾ ಇದ್ದಾರೆ. ಓಕೆ, ಕಲ್ಪನಾ ಚಾವ್ಲಾ, ಗಗನಯಾತ್ರಿ ಕಲ್ಪನಾ ಚಾವ್ಲಾ ಅವರ ಜನ್ಮದಿನ ಇವತ್ತು ಮಾರ್ಚ್ ಹದಿನೇಳು. ಇವರು ನಮ್ಮ ಭಾರತೀಯ ಮೂಲದ ಮೊದಲ ಮಹಿಳಾ ಗಗನಯಾತ್ರಿ. ಇವರು ಹುಟ್ಟಿದ್ದು ಹತ್ತೊಂಬತ್ತು ನೂರ ಅರವತ್ತೆರಡರ ಮಾರ್ಚ್ ಹದಿನೇಳರಂದು ಹರಿಯಾಣದ ಕರ್ನಲ್ ಎಂಬಲ್ಲಿ. ಇವರು ಎರಡ್ ಸಾವಿರದ ಮೂರರಲ್ಲಿ ಫೆಬ್ರವರಿ ಒಂದರಂದು ಎರಡ್ ಸಾವಿರದ ಮೂರರ ಫೆಬ್ರವರಿ ಒಂದರಂದು ಗಗನಯಾತ್ರೆ ಮುಗಿಸಿಕೊಂಡು ಬರಬೇಕಾದ್ರೆ, ಭೂಮಿಗೆ ತೆರಳಬೇಕಾದ್ರೆ ಅಂತಹ ಸಮಯದಲ್ಲಿ ನೌಕೆಯಲ್ಲಿ ಒಂದು ತಾಂತ್ರಿಕ ಟೆಕ್ನಿಕಲ್ ಪ್ರಾಬ್ಲಮ್ ಇಂದ ಇವರು ಮೃತರಾಗ್ತಾರೆ. ಇವರ ಸಾಧನೆಗೆ ಕಾಂಗ್ರೆಷನಲ್ ಸ್ಪೇಸ್ ಮೆಡಲ್ ಮತ್ತೆ ನಾಸಾ ಸ್ಪೇಸ್ ಫ್ಲೈಟ್ ಮೆಡಲ್ ಸೇರಿದಂತೆ ಅನೇಕ ಗೌರವಗಳು ಇವರಿಗೆ ಸಂದಿವೆ. ನೀವು ಇಲ್ಲಿ ನೆನಪಿಟ್ಕೊಳ್ಳೋದು, ಇವರು ನಮ್ಮ ಭಾರತೀಯ ಮೂಲದ ಮೊದಲ ಮಹಿಳಾ ಗಗನಯಾತ್ರಿ. ಅವರ ಹೆಸರು ಕಲ್ಪನಾ ಚಾವ್ಲಾ. ಅವರ ಜನ್ಮದಿನ ಇವತ್ತು ಮಾರ್ಚ್ ಹದಿನೇಳು. ಇನ್ನು ದೇಶದ ಹದಿನೈದು ಐಐಐಟಿಗಳಿಂದ ಪದವಿ. ಐಐಐಟಿ ಅಂದ್ರೆ Indian Institute of Information Technology. ಈ ನಮ್ಮ ದೇಶದಲ್ಲಿ ಹದಿನೈದು ಈ ಸಂಸ್ಥೆಗಳಿದಾವೆ, Indian Institute of Information Technology. ಈ ಸಂಸ್ಥೆಗಳನ್ನ ರಾಷ್ಟ್ರೀಯ ಪ್ರಾಮುಖ್ಯತೆಯುಳ್ಳ ಸಂಸ್ಥೆಗಳಂತ ಪರಿಗಣಿಸಬೇಕಂತ Indian Institute of Information Technology ಮಸೂದೆ ಎರಡ್ ಸಾವಿರದ ಹದಿನೇಳು ಹದಿನೇಳು ಅದಕ್ಕೆ ಕೇಂದ್ರ ಸಚಿವ ಸಂಪುಟ ಅನುಮೋದನೆಯನ್ನ ನೀಡಿದೆ. ಈ ಮಸೂದೆಯಲ್ಲಿ ಈ ಐಐಐಟಿಗಳಿಂದ ಪದವಿ ಅಂದ್ರೆ ಈ B Tech, M Tech, P H D ಪದವಿಗಳನ್ನ ಕೊಡುವ ಒಂದು ಅವಕಾಶವನ್ನ ಇದರಲ್ಲಿ ಕಲ್ಪಿಸಲಾಗಿದಂತೆ. ನಮ್ಮ ಕರ್ನಾಟಕದಲ್ಲಿ ಧಾರವಾಡದಲ್ಲಿ ಐಐಐಟಿ ಇದೆ, Indian Institute of Information Technology ಸಂಸ್ಥೆ ನಮ್ಮ ಧಾರವಾಡದಲ್ಲಿದೆ, ನಮ್ಮ ಕರ್ನಾಟಕದಲ್ಲಿ. ಓಕೆ, ಅದೇ ರೀತಿ ಆಂಧ್ರ ಪ್ರದೇಶ, ಅಸ್ಸಾಂ, ಗುಜರಾತ್, ಹರಿಯಾಣ, ಹಿಮಾಚಲ್ ಪ್ರದೇಶ್, ಜಾರ್ಖಂಡ್, ಕರ್ನಾಟಕ, ಕೇರಳ, ಮಹಾರಾಷ್ಟ್ರ, ಮಣಿಪುರ, ರಾಜಸ್ಥಾನ, ತಮಿಳುನಾಡು, ಉತ್ತರ ಪ್ರದೇಶ, ಪಶ್ಚಿಮ ಬಂಗಾಳ, ಟೋಟಲ್ ಆಗಿ ಹದಿನೈದು ರಾಜ್ಯಗಳಲ್ಲಿ ಇದೆ. ನಮ್ಮ ಕರ್ನಾಟಕದಲ್ಲಿ ಧಾರವಾಡದಲ್ಲಿ Indian Institute of Information Technology ಸಂಸ್ಥೆ ಇದೆ. ಓಕೆ, ನಾವು ಐದು ಕ್ವಶನ್ಸ್ ನಾವು ಡಿಸ್ಕಸ್ ಮಾಡೋಣ ಇವತ್ತು. ಫಸ್ಟ್ ಕ್ವಶನ್, ಪಂಚರಾಜ್ಯ ಚುನಾವಣೆಯಲ್ಲಿ ಕಾಂಗ್ರೆಸ್ ಬಹುಮತದ ಗೆಲುವು ಪಡೆದಿರುವ ಪಂಜಾಬ್ನ ನೂತನ ಮುಖ್ಯಮಂತ್ರಿಯಾಗಿ ಅಮರಿಂದರ್ ಸಿಂಗ್ ಅವರು ಪ್ರಮಾಣ ವಚನ ಸ್ವೀಕರಿಸಿದರೆ ಇವರು ಪಂಜಾಬ್ನ ಎಷ್ಟನೇ ಮುಖ್ಯಮಂತ್ರಿಯಾಗಲಿದ್ದಾರಂತೆ? ಆಪ್ಷನ್ ಎ ಇಪ್ಪತ್ತೈದು, ಆಪ್ಷನ್ ಬಿ ಇಪ್ಪತ್ತಾರು, ಆಪ್ಷನ್ ಸಿ ಇಪ್ಪತ್ತೇಳು, ಆಪ್ಷನ್ ಡಿ ಇಪ್ಪತ್ತೆಂಟು. ಇದರ ಆನ್ಸರು ಬಿ, ಅದು ಇಪ್ಪತ್ತಾರು. ಈ ಪಂಜಾಬಿನ ಕ್ಯಾಪ್ಟನ್ ಅಂತ ಇರುವ ಅಮರಿಂದರ್ ಸಿಂಗ್ ಅವರು ಈ ಪಂಜಾಬ್ನ ಮುಖ್ಯಮಂತ್ರಿಯಾಗಿ ಇಪ್ಪತ್ತಾರನೇ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಣೆ ಮಾಡಿದ್ದಾರೆ.
ಇತ್ತೀಚೆಗೆ ನಡೆದ ಚುನಾವಣೆಯಲ್ಲಿ ಅತಂತ್ರ ವಿಧಾನಸಭೆ ನಿರ್ಮಾಣವಾದ ಮಣಿಪುರ ಮುಖ್ಯಮಂತ್ರಿಯಾಗಿ ಬಿಜೆಪಿಯ ಎನ್ ಬಿರೇನ್ ಸಿಂಗ್ ಅವರು ಪ್ರಮಾಣವಚನ ಸ್ವೀಕರಿಸಲಿದ್ದಾರೆ, ಅಂದ್ರೆ ಸ್ವೀಕರಣೆಯನ್ನ ಮಾಡಿದರು ಅವರು. ಹಾಗಾದರೆ ಈ ರಾಜ್ಯದ ಉಪಮುಖ್ಯ ಉಪಮುಖ್ಯಮಂತ್ರಿಯಾಗಿ ಆಯ್ಕೆಯಾದವರು ಯಾರು? Option A N Keishi, option B Karam Shyam, option C Y Jayakumar, option D Najma Heptulla. ಇದರ answer Y Jayakumar, option C. Next, C M ಸಿದ್ದರಾಮಯ್ಯನವರು ಎರಡ್ ಸಾವಿರದ ಹದಿನೇಳರ ಬಜೆಟ್ನಲ್ಲಿ ಎಷ್ಟು ಹೊಸ ತಾಲೂಕುಗಳನ್ನ ರಚಿಸುವುದಾಗಿ ಘೋಷಿಸಿದ್ದಾರೆ? ಆಪ್ಷನ್ ಎ ನಲವತ್ತೈದು, ಆಪ್ಷನ್ ಬಿ ನಲವತ್ತೆರಡು, ಆಪ್ಷನ್ ಸಿ ನಲವತ್ತೆಂಟು, ಆಪ್ಷನ್ ಡಿ ನಲವತ್ತೊಂಬತ್ತು. ಇದರ ಆನ್ಸರು ಆಪ್ಷನ್ ಡಿ ನಲವತ್ತೊಂಬತ್ತು. ಇಲ್ಲಿ ಈ ಏನು ನಲವತ್ತೊಂಬತ್ತು ಹೊಸ ತಾಲೂಕುಗಳನ್ನ ಘೋಷಿಸಿದಾಗಿ ಈ ಎರಡ್ ಸಾವಿರದ ಹದಿನೇಳರ ಬಜೆಟ್ನಲ್ಲಿ ಸಿದ್ದರಾಮಯ್ಯ ಅವರು ಘೋಷಣೆ ಮಾಡಿದರೆ, ಅದರಲ್ಲಿ ಬಿಜಾಪುರದಲ್ಲಿ ಏಳು ತಾಲೂಕುಗಳನ್ನ ಘೋಷಣೆ ಮಾಡಿದರೆ, ಅಂದ್ರೆ ಈ ಬಜೆಟ್ನಲ್ಲಿ ಏನು ನಲವತ್ತೊಂಬತ್ತು ತಾಲೂಕುಗಳನ್ನ ಘೋಷಣೆ ಮಾಡಿದರೆ ಅದರಲ್ಲಿ ಹೆಚ್ಚಾಗಿ ಬಿಜಾಪುರ ಜಿಲ್ಲೆಯಲ್ಲಿ ಏಳು ತಾಲೂಕುಗಳನ್ನ ಘೋಷಣೆ ಮಾಡಿದ್ದಾರೆ. ಹಾಗಾಗಿ ಇದು ನೆನಪಿಟ್ಕೊಟ್ರಿ, ಬಿಜಾಪುರದಲ್ಲಿ ಅತಿ ಹೆಚ್ಚು ತಾಲೂಕುಗಳನ್ನ ಘೋಷಣೆ ಮಾಡಿದರೆ ಅದು ಏಳು. ನೆಕ್ಸ್ಟ್, ಹೈದರಾಬಾದ್ ಕರ್ನಾಟಕ ಭಾಗದಲ್ಲಿ ಉನ್ನತ ಶಿಕ್ಷಣಕ್ಕೆ ಹೆಚ್ಚಿನ ಪ್ರೋತ್ಸಾಹ ನೀಡುವ ಉದ್ದೇಶದಿಂದ ಯಾವ ಜಿಲ್ಲೆಯಲ್ಲಿ ವಿಶ್ವವಿದ್ಯಾಲಯ ಸ್ಥಾಪಿಸುವುದಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಎರಡ್ ಸಾವಿರದ ಹದಿನೇಳು ಹದಿನೆಂಟರ ಬಜೆಟ್ನಲ್ಲಿ ಘೋಷಿಸಿದ್ದಾರೆ? Option A Raichur, option B Yadgir, option C Bidar, option D Gulbarga. ಇದರ ಆನ್ಸರು ರಾಯಚೂರು. ಈ ರಾಯಚೂರು ಈ ಹೈದರಾಬಾದ್ ಕರ್ನಾಟಕ ಒಂದು ರೀಸನು, ಅಲ್ಲಿ ಈ ಉನ್ನತ ಶಿಕ್ಷಣ ಅದಕ್ಕೆ ಉತ್ತೇಜನ ನೀಡುವಗೋಸ್ಕರ ಆ ಜಿಲ್ಲೆಯಲ್ಲಿ ವಿಶ್ವವಿದ್ಯಾಲಯ ಸ್ಥಾಪಿಸುವುದಾಗಿ ಮುಖ್ಯಮಂತ್ರಿಯವರು ಈ ಬಜೆಟ್ನಲ್ಲಿ ಘೋಷಿಸಿದ್ದಾರೆ. ಪ್ರಸಕ್ತ ಎರಡ್ ಸಾವಿರದ ಹದಿನೇಳು ಹದಿನೆಂಟರ ಬಜೆಟ್ನಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಒಟ್ಟಾರೆಯಾಗಿ ನಾಲ್ಕು ಸಾವಿರದ ಒಂಬೈನೂರ ಇಪ್ಪತ್ತಾರು ಕೋಟಿ ರೂಪಾಯಿ ಅನುದಾನ ಘೋಷಿಸಲಾಗಿದ್ದು, ರಾಜ್ಯದ ಎಲ್ಲಾ ಮೂವತ್ತು ಜಿಲ್ಲೆಗಳಿಗೂ ಡ್ಯಾಶ್ ಯೋಜನೆ ಅಡಿಯಲ್ಲಿ ಗರ್ಭಿಣಿ ಮತ್ತು ಬಾಣಂತಿಯರಿಗೆ ಬಿಸಿಯೂಟ ನೀಡಲಾಗುತ್ತದೆ. ಆಪ್ಷನ್ ಎ ಮಾತೃ ಸಂಪೂರ್ಣ, ಆಪ್ಷನ್ ಬಿ ಮಾತೃಪೂರ್ಣ, ಆಪ್ಷನ್ ಸಿ ಮಾತೃ ಸಂಜೀವಿನಿ, ಆಪ್ಷನ್ ಡಿ ಮಾತೃ ಸಂಗಮ. ಇದರ ಆನ್ಸರು ಮಾತೃಪೂರ್ಣ. ಈ ಮಾತೃಪೂರ್ಣ ಯೋಜನೆ ಅಡಿಯಲ್ಲಿ ಈ ಗರ್ಭಿಣಿಯರಿಗೆ ಮತ್ತೆ ಬಾಣಂತಿಯರಿಗೆ ಬಿಸಿ ಊಟ ಅಂದ್ರೆ ಪೌಷ್ಟಿಕಾಂಶ ಇರುವ ಒಂದು ಊಟವನ್ನ, ಆಹಾರವನ್ನ ಕೊಡಲಾಗುತ್ತದೆ. ಅದು ಅವರು ಈ ಗರ್ಭಿಣಿಯರು ಮತ್ತು ಬಾಣಂತಿಯರು ಅಂಗನವಾಡಿಗಳಿಗೆ ಹೋಗಿ ಅಲ್ಲಿ ಈ ಒಂದು ಬಿಸಿ ಊಟವನ್ನ ಅಲ್ಲಿ ಪಡ್ಕೊಳ್ಬೇಕು. ಈ ಮಾತೃಪೂರ್ಣ ಯೋಜನೆ ಇದರ ಉದ್ದೇಶ ಏನಂದ್ರೆ, ಈ ನಮ್ಮ ರಾಜ್ಯದಲ್ಲಿ ಶಿಶು ಮರಣ ಮತ್ತೆ ಈ ತಾಯಿಯ ಮರಣ ಜಾಸ್ತಿ ಆಗ್ತದೆ ಜಾಸ್ತಿ ಆಗ್ತದೆ. ಯಾಕಂದ್ರೆ ಅವರು ಊಟ ಮಾಡೋದ್ರಲ್ಲಿ ಅವರ ಊಟ ಮಾಡುವ ಒಂದು ಆಹಾರ ಪದಾರ್ಥಗಳಲ್ಲಿ ಪೌಷ್ಟಿಕಾಂಶ ಒಂದು ಕೊರತೆ ಇದೆ. ಆ ಪೌಷ್ಟಿಕಾಂಶ ಕೊರತೆಯನ್ನು ನಿವಾರಣೆ ಮಾಡೋಕ್ಕೋಸ್ಕರ ಈ ಮಾತೃಪೂರ್ಣ ಯೋಜನೆಯಡಿ ಅವರಿಗೆ ಬಿಸಿ ಊಟ, ಅದು ಪೌಷ್ಟಿಕಾಂಶ ಹೊಂದುವ ಒಂದು ಊಟವನ್ನ ಅವರಿಗೆ ಕೊಡಲಾಗುತ್ತದೆ. ಹಾಗಾಗಿ ಈ ಶಿಶು ಮರಣಗಳ ಒಂದು ಪ್ರಮಾಣವನ್ನ ಕಡಿಮೆ ಮಾಡುವುದು ಇದರಿಂದ ಹಾಗಾಗಿ ಈ ಮಾತೃಪೂರ್ಣ ಯೋಜನೆಯನ್ನ ಜಾರಿಗೊಳಿಸಿದರೆ ಇದು ಈಗಾಗಲೇ ಈ ಪ್ರಾಯೋಗಿಕವಾಗಿ ಮೈಸೂರು ಮತ್ತೆ ಈ ಜಮಖಂಡಿಯಲ್ಲಿ ಅಲ್ಲಿ ಪ್ರಾಯೋಗಿಕವಾಗಿ ಮತ್ತೆ ಇನ್ನೂ ಕೆಲವು ಪ್ರದೇಶಗಳಲ್ಲಿ ಇದನ್ನ ಸ್ಟಾರ್ಟ್ ಮಾಡಿದರೆ ಪ್ರಾಯೋಗಿಕವಾಗಿ ಮುಂದೆ ಮೂವತ್ತು ಜಿಲ್ಲೆಗಳಿಗೂ ಈ ಒಂದು ಯೋಜನೆ ವಿಸ್ತಾರವನ್ನ ಮಾಡಲಿದ್ದಾರಂತೆ.
Thank you so much. ಒಂದು ವೇಳೆ ನಂದು ವಿಡಿಯೋ ಲೈಕ್ ಆದ್ರೆ ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಸಬ್ಸ್ಕ್ರೈಬ್ ಮಾಡೋಕ್ಕೋಸ್ಕರ ಯೂಟ್ಯೂಬ್ ವೆಬ್ಸೈಟ್ಗೆ ಹೋಗಿ ಸರ್ಚ್ ಬಾಕ್ಸ್ನಲ್ಲಿ K P S C tutor ಅಂತ ನೀವು ಟೈಪ್ ಮಾಡಿದಾಗ ನಿಮಗೆ ಈ ಒಂದು K P S C tutor channel ಬರುತ್ತೆ. ಅಲ್ಲಿ ನಿಮ್ಮ ರೈಟ್ ಹ್ಯಾಂಡ್ ಅಲ್ಲಿ ಸಬ್ಸ್ಕ್ರೈಬರ್ ಇದೆ, ಸಬ್ಸ್ಕ್ರೈಬರ್ ಅನ್ನ ಮಾಡಿ ಸಬ್ಸ್ಕ್ರೈಬ್ ಮೇಲೆ ಕ್ಲಿಕ್ ಮಾಡಿದ್ರೆ ನನ್ನ ಸಬ್ಸ್ಕ್ರೈಬರ್ ಆಗಿರ್ತಾರೆ ನನ್ನ ಚಾನೆಲ್. ಈ ಸಬ್ಸ್ಕ್ರಿಪ್ಷನ್ಗೆ ಯಾವುದೇ ಒಂದು ಚಾರ್ಜ್ ಇಲ್ಲ. ಅದೇ ರೀತಿ ನೀವು ನನ್ನ ಟೆಲಿಗ್ರಾಮ್ ಚಾನಲ್ ಕೂಡ ಜಾಯ್ನ್ ಆಗ್ಬೋದು. ಇಲ್ಲಿ ಲಿಂಕ್ ಅನ್ನ ನಾನು ಕೊಟ್ಟಿದ್ದೀನಿ. ಈ ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡಿದಾಗ ನನ್ನ K P S C tutor ಅಂತ ಒಂದು ಚಾನಲ್ ಇದೆ, ಟೆಲಿಗ್ರಾಮ್ ಚಾನಲ್, ಅದರಲ್ಲಿ ನೀವು ಜಾಯ್ನ್ ಆಗ್ಬೋದು. ಅಲ್ಲಿ ಪಿ ಡಿ ಎಫ್ಗಳನ್ನು ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಅದೇ ರೀತಿ ನೀವು ಫೇಸ್ಬುಕ್ ಅಲ್ಲಿ ಕೂಡ ನೀವು ಪೇಜನ್ನು ಲೈಕ್ ಮಾಡ್ಬೋದು. ನನ್ನ ಪೇಜನ್ನು ಇಲ್ಲಿ ಫಾಲೋ ಅಸ್ ಆನ್ ಅಂತ ಇದೆ, ಇಲ್ಲಿ ನೀವು ಕ್ಲಿಕ್ ಮಾಡಿದಾಗ ನನ್ನ K P S C tutor ಪೇಜನ್ನು open ಆಗುತ್ತೆ. ಅಲ್ಲಿ ಕೂಡ ನೀವು ಲೈಕ್ ಮಾಡಿ, ಅಲ್ಲಿ ನೀವು ಕೂಡ ಪಿ ಡಿ ಎಫ್ಗಳನ್ನು ಪಡ್ಕೋಬಹುದು. Thank you, thank you so much.